ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತು ಈ ಅದ್ಭುತವಾದ ಸ್ವೀಟ್ ಮಾಡಿದ್ದೀನಿ. ಏನು ಅಂತೀರಾ? ಬಾದಾಮ್ ಬರ್ಫಿ. ಅಯ್ಯೋ ಹೇಮಾ, ನಾವು ಪೊಂಗಲ್ ಮಾಡಿ ಕಡಲೆಕಾಯೆಲ್ಲ ಬೇಯಿಸಿ ಗೆಣಸು ಬೇಯಿಸಿ ಸಾಕಾಗೋಗಿದೆ, ಯಾರಪ್ಪ ಬಾದಾಮ್ ಬರ್ಫಿ ಮಾಡ್ತಿದ್ದು ಅಂತೀರಾ? ಸುಮಾರು ಜನಕ್ಕೆ ತುಂಬ ಫೇವ್ರೇಟ್ ರೀ ಬಾದಾಮ್ ಬರ್ಫಿ. ನನಗೂ ಅರ್ಥ ಆಗುತ್ತೆ, ಬೆಳಗ್ಗೆಯಿಂದ ಸ್ಟವ್ ಮುಂದೆ ನಿಂತ್ಕೊಂಡು ನಮ್ಮ ಹೆಣ್ಮಕ್ಳು ಅಡುಗೆ ಮಾಡಿರ್ತೀರಾ, ದೇವ್ರ ನೈವೇದ್ಯ ಮಾಡಿರ್ತೀರ. ಇವತ್ತು ಈ ಅದ್ಭುತವಾದ ಸ್ವೀಟ್ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿದ್ಯಾ? ಇದು ಹೆಂಗೆ ಮಾಡಿದೆ ಗೊತ್ತಾ? ಸ್ಟೌವೇ ಹಚ್ಚದೆ ಮಾಡಿರೋ ಬಾದಾಮ್ ಬರ್ಫಿ. 99% ಎಲ್ಲರಿಗೂ ಇಷ್ಟ ರೀ ಬಾದಾಮ್ ಬರ್ಫಿ. ಯಾವ ರೀತಿ ಸ್ಟವ್ ಹಚ್ಚದೆ ಮಾಡಿದ್ಯಾ ಅಂತೀರಾ? ಬನ್ನಿ ಬನ್ನಿ ಹೇಳ್ತೀನಿ. ಚಾಕು ಸಹಾಯದಿಂದ ಆ ಸಿಪ್ಪೆ ಎಲ್ಲ ಎರ್ಕೊಂಬಿಡಿ, ಓಕೆನಾ? ಒಂದು ಚೂರು ನೀರನ್ನ ಸೋಕಿಸ್ಬಾರ್ದು, ಓಕೆನಾ ಫ್ರೆಂಡ್ಸ್? ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ಚಾಕು ಸಹಾಯದಿಂದ ಸಿಪ್ಪೆ ಎಲ್ಲ ಏರ್ಕೊಂಬಿಡಿ. ಒಂದು 2 ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ, ಅದು ಹಾಕಿದ್ರೆ ನಿಮಗೆ ಸ್ಟವ್ ಹಚ್ಚೋ ಅವಶ್ಯಕತೆಯೇ ಇಲ್ಲ. ಇದೊಂದು ಮಿಕ್ಸಿ ಜಾರ್ ತೊಗೊಳ್ತೀನಿ, ಓಕೆನಾ? ನಿಮ್ಮ ಮನೇಲೆಲ್ಲ ಮಿಕ್ಸಿ ಇದೆ ಅಲ್ವಾ? ಇದು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ, ನುಣ್ಣಗೆ ಮಾಡ್ಕೊಳ್ಳಲ್ಲ, ಫಸ್ಟು ತರಿತರಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ಅಯ್ಯೋ, ಹಬ್ಬದ ಟೈಮಲ್ಲಿ ಸ್ವೀಟ್ ವೀಡಿಯೋ ಹಾಕ್ಬಿಟ್ರೆ ಅದು ತುಂಬ ಜನಕ್ಕೆ ತುಂಬ ಫೇವ್ರೇಟ್ ಇದು ಬಾದಾಮ್ ಬರ್ಫಿ. ನಮಗೆ ಟೈಮ್ ಇಲ್ವಲ್ಲ ಅಂತ ಅನ್ನೋರಿಗೆ ಈಸಿಯಾಗಿ ಸ್ಟವ್ವೇ ಹಚ್ಚದೆ ಮಾಡಿರುವ ಬಾದಾಮ್ ಬರ್ಫಿ. ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಓಕೆನಾ? ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತರ್ತರಿಯಾಗಿರಲಿ, ಮೆಷರ್ಮೆಂಟು ಪಕ್ಕಾ ಇರಬೇಕು. 2 ಕಪ್ಪು ತೊಗೊಂಡಿದ್ದೀನಿ, ಓಕೆನಾ? ನೀರು ಸೋಕಿಸ್ಬಾರ್ದು. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಒಂದು ಹಾಕಿದ್ರೆ ಸ್ಟವ್ ಹಚ್ಚೋ ಅವಶ್ಯಕತೆ ಇಲ್ಲ. ಇದಕ್ಕೊಂದು 2ರಿಂದ 3 ಚಮಚದಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದು 2 ಚಮಚ ಸಕ್ಕರೆ ಹಾಕ್ಕೊಂಡು 1 ಚಮಚ ಮಿಲ್ಕ್ ಪೌಡ್ರು ಹಾಕ್ಕೊಳ್ಬೋದು. ಕಂಡೆನ್ಸ್ ಮಿಲ್ಕ್ ಬಳಸ್ತಿಲ್ಲ ನಾನು, ಓಕೆನಾ? ಇಲ್ಲೇನು ಅಂದರೆ ನಾನು ಈಗಾಗಲೇ ಒಂದು 2 ಚಮಚ ಸಕ್ಕರೆ ಪೌಡ್ರಿಗೆ ಒಂದು ಅರ್ಧ ಚಮಚ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಥ ಆಯ್ತಾ ಫ್ರೆಂಡ್ಸ್? 2 ಚಮಚ ಸಕ್ಕರೆ ಪೌಡ್ರು ಹಾಕ್ತಾಯಿದ್ದೀನಿ, 2 ಚಮಚ ಗಟ್ಟಿ ಸಕ್ಕರೆ ಹಾಕ್ತಾಯಿದ್ದೀನಿ, ಅರ್ಧ ಚಮಚದಷ್ಟು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯೂಶ್ವಲಾಗಿ ಕೇಸರಿ ತರಿಸ್ತೀನಿ. ಕೇಸರಿ ಖಾಲಿಯಾಗಿ ಹೋಗಿತ್ತು, ಯಾವುದು ಪ್ರಮೋಷನ್ ಅಲ್ಲ ಹೇಳ್ತಾ ಇರೋದು. ಒಂದು 4-5 ಕೇಸರಿ ದಳ ಹಾಕ್ಕೊಳ್ಳಿ. ನಮ್ಮ ಹತ್ರ ಕೇಸರಿ ದಳ ಇಲ್ಲ ಅಂದರೆ ಒಂದು ಚಿಟಿಕೆ ಅಷ್ಟು ಫುಡ್ ಕಲರ್ ಹಾಕ್ಕೊಳ್ಳಿ, ಓಕೆನಾ? ಯೆಲ್ಲೋ ಕಲರ್ ಬರುತ್ತೆ ಅಂತ. ಇದಕ್ಕೆ ಈ ಥರ ಪ್ಯಾಕೆಟ್ ಡಬ್ಬ ತೊಗೊಂಡ್ರೆ ನಮಗೊಂದು ಪ್ಯಾಕೆಟ್ ಕೊಡ್ತಾರೆ ಫ್ರೆಂಡ್ಸ್, ಫ್ರೀಯಾಗಿ ಕೊಡ್ತಾರೆ ಪ್ಯಾಕೆಟು. ತುಂಬ ಚೆನ್ನಾಗಿರುತ್ತೆ ಈ ಕೇಸರಿ. ಈ ಥರ ಬ್ರ್ಯಾಂಡ್ ಉಪಯೋಗಿಸಿ. 384 ರೂಪಾಯಿ 5 ಗ್ರಾಮ್ಗೆ ಇದು ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಪ್ಯಾಕೆಟಲ್ಲೂ ಒಂದು ಸ್ವಲ್ಪ ಸ್ಯಾಂಪಲ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಯಾವುದೂ ಪ್ರಮೋಷನ್ ಅಲ್ಲ, ಇದು ಬಂದಿತ್ತು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ನಿಮಗೆಲ್ಲ ಹೇಳಿಬಿಟ್ಟು. ನೋಡಿ, ಈ ಥರ ಹಾಕ್ಕೊಳ್ಬೇಕು. ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಕೇಸರಿ ಹಾಕ್ಕೊಂಡ್ರೆ ಒಂಥರ ಅರೋಮ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಕಲರ್ ಲೈಟ್ ಕಲರ್ ಬರುತ್ತೆ ನಿಮಗೆ. ಇದನ್ನು ಒಂದು ಸಲ ಮಿಕ್ಸಿ ಆಡ್ಕೊಂಡಿದ್ದೀನಿ. ಅಂದರೆ 4 ಚಮಚ ಸಕ್ಕರೆ ತಗೊಂಡಾಗ 2 ಗಟ್ಟಿ ಸಕ್ಕರೆ, 2 ಪುಡಿ ಸಕ್ಕರೆ, ಅರ್ಧ ಚಮಚದಷ್ಟು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಹಾಕಿದ್ರೆ ನಮ್ಗೆ ಥಿಕ್ನೆಸ್ ಬರುತ್ತೆ, ಓಕೆನಾ? ನೋಡಿ, ಈ ಥರ ಇರಬೇಕು. ಫಸ್ಟ್ ಸ್ಟೇಜಲ್ಲಿ ನಮಗೆ ತರ್ತರಿಯಾಗಿತ್ತು. ಈಗ ಒಂದು ಹಾಲಿನ ಕವರ್ ತೊಗೊಳ್ಳಿ, ಅಥವಾ ಎಣ್ಣೆ ಪ್ಯಾಕೆಟ್ ಕವರ್ ತೊಗೊಳ್ಳಿ, ಅಥವಾ ಎಕೋ ಪೇಪರ್ ಇದ್ದರೆ ಎಕೋ ಪೇಪರೇ ತೊಗೊಳ್ಳಿ.
ಇದನ್ನು ಹಾಕ್ಕೊಂಡು ನೋಡಿ ನೀಟಾಗಿ ಒಂದು ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಸೆಟ್ ಮಾಡ್ಕೊಂಬಿಡಿ. ಫ್ರಿಜ್ಜಲ್ಲಿಡೋದು ಎಂಥದ್ದು ಇಲ್ಲ. 2 ನಿಮಿಷದಲ್ಲಿ ನಿಮಗೆ ಬರ್ಫಿ ರೆಡಿ ಆಗೋಗುತ್ತೆ. ಕೇವಲ 2 ನಿಮಿಷನೂ ಬೇಡ ರೀ, 1 ನಿಮಿಷ. ಇಲ್ಲಿ ಚಿಕ್ಕ ಚಿಕ್ಕ ಸೀಕ್ರೆಟ್ ಟಿಪ್ಸ್ ಹೇಳ್ತೀನಿ. ಒಂದು ಕಾರ್ನ್ಫ್ಲೋರ್ ವಿಷಯ ಹೇಳಿದೆ, ಎರಡನೇದು ತೇವಾಂಶ ಇರಬಾರ್ದು, ಒದ್ದೆ ಇರಬಾರ್ದು ನಮ್ಮ ಬಾದಾಮಿ, ಬರ್ಸ್ಕೊಂಡು ಸಿಪ್ಪೆ ಎರೀರಿ ಅಂತಂದೆ. ಮೂರನೇದು ಇಲ್ಲಿ ಹೇಳ್ತೀನಿ, ಇದು ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಯಾರೂ ನಿಮ್ಗೆ ಹೇಳಲ್ಲ, ನಾನು ಹೇಳ್ತೀನಿ ನೋಡಿ ಸೀಕ್ರೆಟ್ ಟಿಪ್ಸು. ನೋಡಿ ಈ ಥರ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಆ ಎಜ್ಜಿಂದ, ಇವಾಗ ಬರ್ಫಿ ಎಲ್ಲ ಅಂಗಡೀಲಿ ಹೆಂಗೆ ಸೆಟ್ ಮಾಡಿರ್ತಾರೆ ನೋಡಿದ್ದೀರಲ್ಲ, ಸ್ವೀಟ್ ಸ್ಟಾಲಲ್ಲಿ ಆ ಶೋಕೇಸಲ್ಲಿ ಇಟ್ಟಿರ್ತಾರೆ, ಹೆಂಗಿರುತ್ತೆ ಟೆಕ್ಸ್ಚರ್ ಇಡಿ. ಅದನ್ನೇ ನಾನೀಗ ಹೇಳಕ್ಕೆ ಹೊರಟಿರೋದು ನಿಮಗೆ. ನೋಡಿ, ಒಂದು ಸ್ಪೂನ್ ತೊಗೊಳ್ಳಿ ಅಥವಾ ಒಂದು ಯಾವುದಾದ್ರೂ ಒಂದು ಇದು ತೊಗೊಳ್ಳಿ ಸ್ಪ್ಯಾಚುಲಾ, ಬಟ್ ಇದು ಅದರದ್ದು ಬೇಸು ಫ್ಲ್ಯಾಟಾಗಿರಬೇಕು ಫ್ರೆಂಡ್ಸ್, ಓಕೆನಾ? ನೋಡಿ ಈ ಥರ ನೈಸಾಗಿ ಒಂದು ಕಡೆ ಪಕ್ಕಕ್ಕೆ ಮಾಡ್ಕೊಂಬಿಡಿ, ಫಸ್ಟು ಅರೇಂಜ್ ಮಾಡ್ಕೊಂಬಿಡಿ, ನೀಟಾಗಿ ಅದನ್ನು ಸೆಟ್ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಬನ್ನಿ. ಇದಕ್ಕೆ ಟೈಮ್ ತೊಗೊಳ್ಳಿ, ನಾವು ಮಿಕ್ಸಿ ಆಡಿಸೋದು ಅದೆಲ್ಲ ಟೈಮ್ ತೊಗೊಳ್ಳಲ್ಲ. ಈ ಸೆಟ್ಟಿಂಗಿಗೆ ಒಂದು 5ರಿಂದ 10 ನಿಮಿಷ ತೊಗೊಳುತ್ತೆ ನನಗೆ. ಅಂದರೆ ನಾನು ವೀಡಿಯೋ ಮಾಡಬೇಕಾದ್ರೆ ಪರ್ಫೆಕ್ಟಾಗಿ ನಿಮಗೆ ತೋರಿಸ್ಬೇಕಲ್ಲ, ಸೊ ನೀವು ಅದನ್ನೇ ಫಾಲೋ ಮಾಡಿದ್ರೆ ನಿಮ್ಮ ಮನೇಲಿ ಮಾಡ್ಬೋದು. ಅಯ್ಯೋ ಏನಪ್ಪ ಹೇಮ ಈ ಥರ ಹೇಳಿದ್ಲು ಸರಿಯಾಗಿ ಬರಲಿಲ್ಲ ಅನ್ನೋರು ಇರ್ತಾರೆ ಅಲ್ವಾ? ಸೊ ಅದಕ್ಕೋಸ್ಕರ ನೋಡಿ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಇದ್ರಲ್ಲಿ ಟೈಮ್ ತೊಗೊಳ್ಳಿ, ಮಿಕ್ಸಿ ಆಡಿಸೋದೆಲ್ಲ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಈ ಸೆಟ್ ಮಾಡೋದೇ, ಯಾಕಂದರೆ ನಾವಿಲ್ಲಿ ಒಂದು ತೊಟ್ಟು ನೀರು ಹಾಕ್ತಾಯಿಲ್ಲ, ಪಾಕ ಮಾಡ್ತಿಲ್ಲ. ಸೊ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕಿದಾಗ ನಮ್ಗೆ ಇಲ್ಲಿ ನಮ್ಮ ಟಿಪ್ಸು ಫಾಲೋ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ನೋಡಿ ನಿಮ್ಗೆ ಗೊತ್ತಾಗ್ತಿರ್ಬೋದು, ಆ ಸ್ಪೂನಲ್ಲಿ ಚೆನ್ನಾಗಿ ಇವಾಗ ಸಿಮೆಂಟ್ ತೊಗೊಂಡು ಇದು ಮಾಡಲ್ವೇನ್ರಿ, ಗೋಡೆಗೆ ಚೆನ್ನಾಗಿ ನೈಸ್ ಮಾಡ್ತಾರಲ್ಲ ಅದೇ ಥರ ನಮ್ಮ ಅಡುಗೆನೂ ನೋಡಿ ಹೆಂಗೆ ಬಂತು ಟೆಕ್ಸ್ಚರು ನೋಡಿದ್ರಾ? ಈ ಒಂದೇ ನಿಮಿಷದಲ್ಲಿ ರೆಡಿ ನಿಮಗೀಗ. ನೋಡಿ ಸೂಪರ್ ಡೂಪರಾಗಿ ಇನ್ನೇನು ಕಟ್ ಮಾಡೋದು, ಪ್ಲೇಟಿಂಗ್ ಮಾಡೋದು. ಸೊ ಯೂಶ್ವಲಿ ಏನಂತ ಒಂದೆಳೆ ಪಾಕ ಬರಬೇಕು, ಇದನ್ನು ಪೌಡ್ರು ಮಾಡ್ಕೊಳ್ಳಿ, ಇದಕ್ಕೆ ಹೆಂಗಿದ್ರೂ ಪೌಡ್ರು ಮಾಡ್ಕೊಳ್ಳೇಬೇಕು, ಒಂದೆಳೆ ಪಾಕನೂ ಬರಬೇಕು. ಯಾಕೆ ಬೇಕು ತಲೆನೋವು? ಒಂದು ತೊಟ್ಟು ನೀರು ಹಾಕಿದೆ ಫಟಾಫಟ್ ಒಂದೇ ನಿಮಿಷದಲ್ಲಿ ನಮ್ಮ ಡೈಮಂಡ್ ಶೇಪ್ ಮಾಡೋಣ ಅಂದ್ಕೊಂಡೆ, ಬೇಡ ಬೇಡ ಸ್ಕ್ವೇರ್ ಸೂಪರಾಗಿರುತ್ತೆ ಅಂತ ಸ್ಕ್ವೇರ್ ಶೇಪ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ, ಇದು ಹೆಂಗೆ ಬಂತು ಅಂತ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಕೊಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ವಾಟ್ಸಪ್ ಗ್ರೂಪ್ಗೆ ಹಾಕ್ರಿ, ಹಬ್ಬದ ದಿನ ಎಲ್ಲರೂ ಮಾಡ್ಕೊಂಡು ತಿನ್ನಲಿ. ಸ್ಟವ್ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗಿರುತ್ತೆ. ವಿತೌಟ್ ಸ್ಟವ್ ಸೂಪರ್ ಬ್ಯಾಚುಲರ್ಸು ಮಾಡ್ಕೊಂಡು ತಿನ್ಬೋದು ಮಿಕ್ಸಿ ಇದ್ದರೆ. ಸೊ ಇವತ್ತಿನ ಅದ್ಭುತವಾದ ರೆಸಿಪಿ ನನಗಂತೂ ಸೂಪರ್ ಡೂಪರ್ ಇಷ್ಟ. ಅದು ಸ್ಟವ್ ಮುಂದೆ ಏನೂ ಕೆಲಸ ಇಲ್ಲ ಅಂತ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಜಾಸ್ತಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ ಮೀಟ್ ಆಗಲಾ.